ಬಹಳ ಸಂತೋಷ ಉಂಟಾಯಿತು. ಆನಂತರ ಯಥಾವಿಧಿಯಿಂದ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡಿದರು. ಮತ್ತು ಪ್ರತಿ ಮಾಸದಲ್ಲಿಯೂ ಪೌರ್ಣಿಮಾ, ಸಂಕ್ರಾಂತಿ, ಈ ವರ್ಷ ಲೋಕದಲ್ಲಿ ಸಕಲ ಸುಖಗಳನ್ನು ಅನುಭವಿಸಿ ನಂತರ ಸತ್ಯಲೋಕವನ್ನು ಹೊಂದನು ಎಂಬುದಾಗಿ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ನಿರೂಪಣೆ ಮಾಡಿದರು ಎಂಬುದಕ್ಕೆ ನಾಲ್ಕನೇ ಅಧ್ಯಾಯವು ಸಮಾಪ್ತವಾಯಿತು.
ಪಲ್ಲವಿಗಣ್ಣು ಬಂದ.
Welcome back. Friend ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ನಮ್ಮ ಫ್ರೆಂಡ್ ರಾಜೇಶ್ವರಿ ಅಂತ. ನಾನು, ಅಭಿ ಮತ್ತು ಪಲ್ಲವಿ ಮೂರು ಜನನು. ಸೊ ಅವಳು ಪೂಜೆನಲ್ಲಿ ಬ್ಯುಸಿ ಇದ್ಲಲ್ಲ, ಹಂಗಾಗಿ ನಾವು ಫೋಟೋ, ವಿಡಿಯೋ ಮತ್ತು ಮನೆದು ಫೋಟೋ ಇದು ಎಲ್ಲ ತಗೊಳ್ಳೋಣ ಅಂತ ಅಂದ್ಕೊಂಡು ನಾವು ಓಡಾಡ್ತಿದ್ದು. ಆ್ಯಂಡ್ ರಾಜೇಶ್ವರಿ ಸಿಕ್ಕಿದ್ಲು. ಪೂಜೆ ಎಲ್ಲ ಮುಗ್ದಿತ್ತು ಅಷ್ಟರಲ್ಲಿ. ನಾವು ಕೆಳಗಡೆ ಹೋಗಿ ಮತ್ತೆ ಬಂದಿದ್ದು. ಮತ್ತು ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಅವಳನ್ನ ಮಾತಾಡಿಸ್ಕೊಂಡು, ಚೆನ್ನಾಗಿದೆ ಮನೆ, ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಹೇಳಿ, 20-30 ಡುಪ್ಲೆಕ್ಸ್ ಕಟ್ಟಿದ್ದಾರೆ. ಅಂದರೆ ಅವರು ಮತ್ತು ರೆಂಟೆಡು ಎರಡಕ್ಕೂ ಯೂಸ್ ಆಗಲಿ ಅನ್ನೋ ಇದಕ್ಕೆ ಚೆನ್ನಾಗಿ ಕಟ್ಟಿದ್ದಾರೆ. ಅವರೇ ನಿಂತು ಕಟ್ಸಿರೋದ್ರಿಂದ ಮನೆ ತುಂಬ ಚೆನ್ನಾಗಿ ಬಂದಿದೆ. ವುಡ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದೂ ನಮ್ಗೆ ಇಷ್ಟ ಆಯಿತು. ಮತ್ತು ನಮ್ಮದು ಕೂಡ ಏನೇನೋ ಇರುತ್ತಲ್ವ, ಹಂಗಾಗಿ ಅದನ್ನು ನೋಡ್ತಾ ಇದ್ದರೆ ಮನೆಗಳದ್ದು ನಮ್ಮದು ಒಂದು ಐಡಿಯಾ ಸಿಗುತ್ತೆ ಅನ್ನೋದು ನನ್ನ ಇದು. ನಾವು ಕೂಡ ಪೂಜೆ ಎಲ್ಲ ಮುಗಿಸಿ, ದೇವರೇ ನಮಗೂ ಕೂಡ ಇದೇ ರೀತಿ ಬೇಗ ಒದಗಿಸ್ಕೊಡಪ್ಪ ಮನೆದ ಅಂತ ಕೇಳಿಕೊಂಡು ರಾಜೇಶ್ವರಿಗೆ ಬ್ಲೆಸ್ ಮಾಡಿ, ಆ್ಯಂಡ್ ಅವಳ ಹತ್ರ ಖುಷಿಯಾಗ್ಬಿಟ್ಲು ಅವಳಂತೂ, ಎಲ್ಲರೂ ಬಂದಿದ್ದೀರಿ ಅಂತ ಹೇಳಿ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಾರೆ. ಅವ್ರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ. ಅದೆಷ್ಟೆಲ್ಲ ಕಟ್ಟೋ ಅಷ್ಟರಲ್ಲಿ ಅದರದ್ದು ಫೈನಾನ್ಷಿಯಲ್ ಆಗಿರ್ಬೋದು, ತಿರುಗಾಟ ಸಾಕಾಗಿರುತ್ತೆ. ಅದ್ರ ಜೊತೆಗೆ ಅವನ್ನೆಲ್ಲ ನೋಡಿಕೊಂಡು ಅದೆಲ್ಲ ಮಾಡೋ ಅಷ್ಟರಲ್ಲಿ ಇದೊಂಥರ ವಿನ್ ಅಂತಲೇ ಹೇಳ್ಬೋದು ಜೀವನದಲ್ಲಿ.
ಇಲ್ಲಿ ಕ್ಲಿಕ್ ಮಾಡಿದ್ರೆ ಫೋಟೋ ಬರುತ್ತೆ.
ಎಲ್ಲ ಮಧ್ಯಮ ವರ್ಗದವ್ರಿಗೂ ಈ ಥರದ್ದೊಂದು ಕನಸಿರುತ್ತೆ. ಕನಸು ನನಸಾಗಿರೋ ದಿನ ತುಂಬ ಚೆನ್ನಾಗಿದೆ. ಈ ಮನೇಲಿ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ ಎಲ್ಲ ರೀತಿ ಸಿಗಲಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಕೊನೆ ಮಾಡ್ತಿದ್ದೀನಿ. Thank you for watching.